ಭೂಮಿಯಲ್ಲಿ keduku ಮಾಡಿಡೋದು ಇದು ಸೊ ತುಂಬ ಚೆನ್ನಾಗಿದೆ. ಇದು ಎಷ್ಟೋ ವರ್ಷಗಳಿಂದ ಇದನ್ನು ಬಂದಿದೆ, ಅದಕ್ಕೆ ಪರಿಹಾರಗಳಿದೆ. ಕೆಲವರು ಹೋಗಿ ಅದನ್ನು ಎತ್ತು ಕೊಡೋದು, ಇಲ್ಲ ಅದನ್ನು ಅಲ್ಲೇ ಕ್ಲಿಯರ್ ಮಾಡೋದು, ಈ ರೀತಿ ಎಲ್ಲ ನಡೀತಾ ಇದೆ ಹೊರಗಡೆ. ಇದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಅನುಭವದಲ್ಲಿ ಈ ಥರದ ಕೇಸ್ಗಳು ನೀವೇನಾದರೂ ಹ್ಯಾಂಡಲ್ ಮಾಡಿದ್ದೀರಾ? ಈ ವಿಚಾರದ ಬಗ್ಗೆ ತಿಳಿಸ್ಕೊಡಿ.
ನನ್ನ ಒಂದು ವಿಚಾರದ ಪ್ರಕಾರವಾಗಿ
ಹ್ಞೂ
ಅದಕ್ಕೇನು ಹೇಳ್ತಾರಂದರೆ, ವಾಮಾಚಾರ ಮಾಡಿ ಊಣಾಕೋದು,
ಹ್ಞೂ
ಮತ್ತು ಭೂಮಿಯಲ್ಲಿ ಬಚ್ಚಿಡೋದು,
ಹ್ಞೂ
ಮನೆಗಳ ಹತ್ರ ಇಡ್ತಾರೆ, ಭೂಮಿಯಲ್ಲಿ ಇಡ್ತಾರೆ, ಅಲ್ಲಿಡ್ತಾರೆ, ಇಲ್ಲಿರ್ತಾರೆ ಅಂತ ಹೇಳ್ತಕ್ಕಂಥ ವಿಚಾರ ನೀವು ಕೇಳ್ತಾ ಇರೋದು ನನ್ನ.
ಹ್ಞೂ ಹೌದು. ಹಾಂ.
ಅದೇನು ಅದು ನಿಮ್ಮ ಅಭಿಪ್ರಾಯ ಏನು ಅಂತ ನನ್ನ ಅಭಿಪ್ರಾಯ ಕೇಳ್ತಾ ಇದ್ದೀರಾ ನೀವು.
ಹ್ಞೂ ಹೌದು, ನಿಮ್ಮ ಅನುಭವ ಈ ವಿಚಾರದಲ್ಲಿ ಏನಿದೆ?
ಅಭಿಪ್ರಾಯ ಅನುಭವ ಎರಡು. ನೀವು ಕೇಳಿದಂಥ ವಿಚಾರ ಕೆಲವ ವೈದ್ಯರಿಗೆಲ್ಲನೂ ಬೇಸರ ಆಗುತ್ತೆ.
ಹ್ಞೂ
ಏನು ಸಾಹೇಬ್ರೆ, ಅರವಿಂದ್ ಅವರೇ, ಅಲ್ಲ, ಕೆಲವರಿಗೆಲ್ಲ ಬೇಸರ ಆಗುತ್ತೆ.
ಹ್ಞೂ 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 ಹ್ಞೂ
ನನ್ನ ಅನುಭವದ ಪ್ರಕಾರವಾಗಿ ಕೆಲವರಿಗೆಲ್ಲ ಬೇಸರ ಆಗುತ್ತೆ.
ಹ್ಞೂ
ಈಗ ನನ್ನ ಅನುಭವವನ್ನು ನಾನು ಮಾತಾಡ್ತೀನಿ, ಕೆಲವರಿಗೆ ಪಾಪ ಬೇಸರ ಆಗುತ್ತೆ, ಮುಜುಗರ ಆಗುತ್ತೆ, ಒದ್ದಾಟ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಇನ್ನೇನು ಮಾಡೋದು ನಾನು? ನೀವು ಕೇಳ್ತಾ ಇದ್ರೆ ನಾನು ಹೇಳಲೇಬೇಕು,
ಅಲ್ಲ, ನಿಮ್ಮ ಅನುಭವ ಹೇಳಿದ್ರೆ ಇದರಲ್ಲಿ ಹಾಂ.
ನನ್ನ ಅನುಭವ ಹೇಳಲೇಬೇಕು. ಇಲ್ಲಿ ವಾಮಾಚಾರ ಮಾಡ್ತಕ್ಕಂಥದ್ದು ನಿಜ,
ಹ್ಞೂ
ವಾಮಾಚಾರ ಮಾಡ್ತಕ್ಕಂಥದ್ದು ನಿಜ.
ಹ್ಞೂ
ನಿಮಗೆ ಆವಾಗಲೇ ಒಂದು ವಿಚಾರ ಹೇಳಿದೆ, ಕೈ ಮಸ್ಕು ಮದ್ದು, ಕೈಮದ್ದು ಮದ್ದಿಡು ಅಂತಕ್ಕಂಥ ವಿಚಾರ.
ಹ್ಞೂ ಕೈ ಮದ್ದು. ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಸಹಿತ ಮದ್ದು ಹಾಕೋದು ನಿಜ,
ಓಕೆ. ಸೊ ಅಲ್ಲಿ ಸತ್ಯ ಐತೆ.
100%.
ಹ್ಞೂ
ಮದ್ದು ಮಾಡೋದು ನಿಜ, ಹಾಕೋದು ನಿಜ, ಸತ್ಯ.
ಹ್ಞೂ ಹ್ಞೂ
ಕೆಲವು ಮೂಲಿಕೆಗಳಿಗೆ ಕೆಲವು ವಸ್ತುಗಳನ್ನು ಇನ್ಕ್ಲೂಡ್ ಮಾಡಿ ಕೊಡ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಇವತ್ತಲ್ಲ ಅದು, ಅನಾದಿ ಕಾಲದಿಂದಲೂ ಇದೆ.
ಓಕೆ.
ಯಾವ ಕಾಲದಿಂದ ಇದೆ?
ಅನಾದಿ ಕಾಲದಿಂದ ಅಂದರೆ ಇದು ತುಂಬ ಹಳೆಯದು.
ಅನಾದಿ ಕಾಲದಿಂದಲೂ ಇದೆ ಅದು, ತುಂಬ ಹಳೇದದು, ಹೊಸದಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಮದ್ದಿಡು ವಾಮಿಟ್ ಮಾಡಿಸ್ತಾರಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿದ್ದು. ಅದು ಡೇಂಜರು.
ಹಾಂ ಹಾಂ. ಓಕೆ.
ಅದಕ್ಕೆ ಬೇರೆ ಬೇರೆ ರೆಮಿಡಿ ಮಾಡ್ಕೊಳ್ಳಿ.
ಹ್ಞೂ
ಮತ್ತು ನಾನು ಹೇಳಿದ್ನಲ್ಲ ಒಂದು ಮಂತ್ರ, ಆ ರೀತಿ ಮಾಡ್ಕೊಳ್ಳಿ, ಶುದ್ಧಿ ಆಗುತ್ತೆ.
ಹ್ಞೂ ಹ್ಞೂ
ಇದನ್ನು ನಂಬಿ ನೀವು ಒಳ್ಳೆಯದಾಗುತ್ತೆ. ಈಗ ಏನು ಹೇಳ್ತೀವಿ, ಆಹಂ ಶಿವಾಯ ನಮಃ ಅಂತ ನಾನು ಮಂತ್ರಕ್ಕೆ ಅದು ನಡೆಯುತ್ತಾ ಅಂತ ಕೇಳ್ಬೋದು ಕೆಲವರು.
ಹ್ಞೂ ಹ್ಞೂ
ಈಗಿನ ಕಾಲದಲ್ಲೂ ಇದೆಯಾ, ಮಂತ್ರಕ್ಕೆ ಮಾವಿನಕಾಯಿ ಬೀಳುತ್ತಾ ಅಂತ ಕೇಳ್ತಾರೆ ಕೆಲವರು.
ಹ್ಞೂ
ನೀವೇ ಕೇಳಿದ್ರಿ,
ಹೌದೌದು, ಇದೆ. ಈ ಪ್ರಶ್ನೆ ಬರುತ್ತೆ.
ಈ ಪ್ರಶ್ನೆ ಇದೆ.
ಹ್ಞೂ ಹ್ಞೂ
ವಿಷಯ ಏನಪ್ಪ ಅಂದರೆ, ಪಂಚಾಕ್ಷರಿ ಮೂಲದಲ್ಲಿ
ಹ್ಞೂ
ಸಾಧ್ಯೋಜಾತ,
ಹ್ಞೂ
ವಾಮದೇವ,
ಹ್ಞೂ
ಇನ್ನೂ ಕೆಲವು ಪಂಚಾಕ್ಷರಗಳಿದ್ದಾವೆ.
ಹ್ಞೂ
ಕೆಲವು ಸಾವಿರಾರು ಬೀಜಾಕ್ಷರಗಳ ಸಂಗ್ರಹಣೆ ಇದೆ.
ಹ್ಞೂ
ಈಗೇನು ಹೇಳ್ತೀವಿ, ಕ್ಷಂ ನಮಃ ಶಿವಾಯ
ಹ್ಞೂ
ಅಂತಕ್ಕಂಥದ್ದು ಕೂಡ ಒಂದು ಪಂಚಾಕ್ಷರಿ.
ಹ್ಞೂ
ಕ್ಷಂ ನಮಃ ಶಿವಾಯ ಅಂತಕ್ಕಂಥ ಒಂದು ಪಂಚಾಕ್ಷರಿ, ಒಂದು ಬೀಜಾಕ್ಷರ ನಮಗೆ ಅಮೃತ ಪಂಚಾಕ್ಷರಿ ಅಂತ ಅವ್ರ ಹೆಸರಿಟ್ಟಿದ್ದಾರೆ.
ಹ್ಞೂ
ಕ್ಷಂ ನಮಃ ಶಿವಾಯ ಅಂತಕ್ಕಂಥದ್ದು ಅಮೃತ ಪಂಚಾಕ್ಷರಿ.
ಹ್ಞೂ
ಈಗ ಅಮೃತ ಅಂತಕ್ಕಂಥ ವಚನನೇ ಮಾತೇ ಅದು ಅಮೃತ.
ಹೌದು.
ಅದನ್ನು ನಾವು ಎಲ್ಲೇ ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ, ಒಂದು ಕಾರ್ಯಕ್ರಮಗಳಿಗೆ ನಾವು ಹೋಗಬೇಕಾದಾಗ ಅದನ್ನು 10 ಸಾರಿ ಜಪ ಮಾಡಿಕೊಂಡು ತಿಲಕ, ವಿಭೂತಿ ಆಗ್ಬೋದು, ಕುಂಕುಮ ಆಗ್ಬೋದು, ಅರಿಶಿನ ಆಗ್ಬೋದು, ಏನೋ ಆಗಲಿ, ಹಣೆಯಲ್ಲಿ ತಿಲಕ ಇಟ್ಕೊಂಡು ಹೋದರೆ ಆವತ್ತಿನ ಕೆಲಸ ಜಯ ಅಂತ ಇದೇ ವಿಧಾನ ಆಗುತ್ತೆ.
ಹ್ಞೂ ಹ್ಞೂ
ಕೆಲವರು ಬೇಕಾಬಿಟ್ಟಿ ಬೇಜವಾಬ್ದಾರಿಯಿಂದ 10 ಸಾರಿ ಅಂದ್ಕೊಂಡು ಹೋಗ್ಬಿಟ್ರೆ ಆಗಲ್ಲ. ಅದರ ಬಗ್ಗೆ ಭಯಂಕರವಾದಂಥ ಒಂದು ನಂಬಿಕೆ ಇರಬೇಕು.
ಓಕೆ.
ಮಂತ್ರ ಬೀಜಾಕ್ಷರ ಕೆಲಸ ಮಾಡಬೇಕಾದ್ರೆ ನಂಬಿಕೆ ಯಾವ ರೀತಿ ಇರಬೇಕು ಅಂದರೆ, ಈಗ ನೀವು ನಿಮ್ಮೂರಿಂದ ನಮ್ಮೂರಿಗೆ ಬಂದಿದ್ದೀರ.
ಹ್ಞೂ ಹ್ಞೂ ಹೌದು.
ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಿ, ನಿಮ್ಮ ಮಿಸ್ಸಸ್ಸು ಇದ್ದಾರೆ, ನಿಮ್ಮ ಧರ್ಮಪತ್ನಿ, ಅವರು ಅಲ್ಲೇ ಇದ್ದಾರೆ ಅಂತ ನಿಮ್ಗೆ ನಂಬಿಕೆ ಇದೆಯಲ್ಲ.
ಹ್ಞೂ ಹ್ಞೂ
ಈಗ ಇಷ್ಟಿರಬೇಕು, ನಮ್ಮ ಮನೇಲಿ ನಮ್ಮ ಮಿಸ್ಸಸ್ ಇದ್ದಾರೆ, ನಾನು ಬೇಗ ಹೋಗಬೇಕು, ಆ ನಂಬಿಕೆ ಎಷ್ಟಿದೆ ಅದು ಬೇರೆ, ಅದಕ್ಕೆ ಚಂಚಲತೆಯೇ ಇಲ್ಲ.
ಐತೆ. ಹ್ಞೂ ಹ್ಞೂ ಹೌದು. ಹ್ಞೂ ಇರುತ್ತೆ, ಹೌದು, ಕನ್ಫರ್ಮ್.
ಅಷ್ಟು ನಂಬಿಕೆ ಇರಬೇಕು ಬೀಜಾಕ್ಷರದ ಮೇಲೆ, ಅಷ್ಟು ಸಾಧನೆ ಇರಬೇಕು ಬೀಜಾಕ್ಷರದ ಮೇಲೆ, ಅಷ್ಟು ಗೌರವ ಇರಬೇಕು, ಅಷ್ಟು ಪೂಜ್ಯತೆ ಇರಬೇಕು.
ಹ್ಞೂ ಹ್ಞೂ ಇದು ಸೊ ಇದು ಪಕ್ಕ ಮಾಡೇ ಮಾಡುತ್ತೆ ಅನ್ನೋ ನಂಬಿಕೆ ಇರಬೇಕು. ಹಾಂ, ಓಕೆ.
ಆವಾಗಲೇ ಬೀಜಾಕ್ಷರ ಕೆಲಸ ಮಾಡೋದಿಲ್ಲದ್ರೆ ಮಾಡಲ್ಲ.
ಹ್ಞೂ
ನಾವು ಒಂದು ಕೆಲಸ, ಒಂದು ಪ್ರಯೋಗ, ಒಳ್ಳೇದಾಗ್ಬೋದು ಕೆಟ್ಟದ್ದಾಗ್ಬೋದು, ಮಾಡಿ ಅದರ ರಿಸಲ್ಟ್ ನೋಡ್ಕೋಬೇಕಾದ್ರೆ ಒಂದೊಂದು ಕೆಲಸಕ್ಕೂ ನೂರಾರು ಸಾರಿ ಮಾಡಿ ಸೋತಿರ್ತೀವಿ ನಾವು.
ಹ್ಞೂ ಹ್ಞೂ ಅನುಭವ.
ಎಲ್ಲಿ ಸೋಲ್ತೀವಿ, ಎಲ್ಲಿ ಸೋಲ್ತೀವಿ, ಎಲ್ಲಿ ಸೋತೀವಿ, ಎಲ್ಲಿ ಎಫೆಕ್ಟ್ ಆಯಿತು, ಎಲ್ಲಿ ಏನು ಕಡಿಮೆ ಮಾಡಿದೀವಿ, ಇದಕ್ಕೆ ಒಂದು ತಿಂಡಿ ಮಾಡಿ ತಿನ್ನಬೇಕಾದ್ರೆ ರುಚಿಗೆ ಇವತ್ತು ಮಾಡಿದ ಈ ರೀತಿ ಇತ್ತು, ಮೊನ್ನೆ ಮಾಡಿದ ಯಾವ ರೀತಿ ಇತ್ತು, ನಾಳೆ ಮಾಡಿದ ಯಾವ ರೀತಿ ಇರುತ್ತೆ, ಏನೇನು ಕೊಡಬೇಕಂತ ಅಂದ್ಕೊತೀವಲ್ಲ, ಆ ರೀತಿ ಸಾಹಸ ಮಾಡಿರ್ತೀವಿ, ಸಾಧನೆ ಪಟ್ಟಿರ್ತೀವಿ.
ಹ್ಞೂ ಹ್ಞೂ ಅನುಭವ. ಹಾಂ.
ಆವಾಗಲೇ ಬೀಜಾಕ್ಷರಗಳು ಕೆಲಸ ಮಾಡೋದು.
ಹ್ಞೂ
ಅದೇ ರೀತಿಯಾಗಿ
ಹ್ಞೂ
ಕ್ಷಂ ನಮಃ ಶಿವಾಯ, ಯಾಂ ನಮಃ ಶಿವಾಯ, ಆಹಂ ಶಿವಾಯ ನಮಃ.
ಹ್ಞೂ ಹ್ಞೂ ಹ್ಞೂ
ಆಹಂ ಶಿವಾಯ ನಮಃ ನಾನೇನು ಕೇಳಿದ್ದೀನಿ, ಅದು ಏನು ಹೇಳ್ತಾನೆ, ಒಂದು ಟ್ಯಾಬ್ಲೆಟ್ ತಿನ್ನಬೇಕಾದ್ರೂ, ಒಂದು ಜ್ವರದ ಟ್ಯಾಬ್ಲೆಟ್ ತಿನ್ನಬೇಕಾದ್ರೂ 500 ಸಾರಿ ಅದಕ್ಕೆ ಈ ಮಂತ್ರವನ್ನು ಜಪ ಮಾಡಿ ತಿನ್ನು ಅಂತ ಹೇಳ್ತೈತೆ.
ಹ್ಞೂ ಹ್ಞೂ ಓಕೆ.
8 ದಿವಸಕ್ಕೆ ವಾಸಿ ಆಗೋ ಜ್ವರ 2 ದಿವಸದಲ್ಲಿ ವಾಸಿ ಆಗುತ್ತೆ.
ಅದ್ರದ್ದು ಸ್ಪೀಡ್ ಆಯಿತು ತುಂಬ, ಅದು ಕೆಲಸ ಚೆನ್ನಾಗಿ ಮಾಡುತ್ತಂತಾಯಿತು ಅಲ್ಲ ಮತ್ತೆ.
ಎಷ್ಟೋ ಜನಕ್ಕೆ ಅದರ ರಿಸಲ್ಟ್ ಸಿಕ್ಕಿದೆ. ನನಗೆ ನೂರಾರು ಜನ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ನಾವು ಆಹಂ ಶಿವಾಯ ನಮಃ ಮಾಡ್ಕೊತಾ ಇದ್ದೀವಿ, ನಾವು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ
ಅದೇ ರೀತಿಯಾಗಿ ಯಾಮ್ ನಮಃ ಶಿವಾಯ ಮಾಡಿದವರು ಸಮಯ ಪರವಾಗಿಲ್ಲ, ನಾವು ವ್ಯಾಪಾರ ಆಗ್ತಾಯಿದೆ ನಮಗೆ ಪರವಾಗಿಲ್ಲ. ಕೆಲವರಿಗೆ ಆಗಿಲ್ಲ ಅಂತಕ್ಕಂಥವರು ಅಲ್ಲಿ ಹೂವು ತರಬೇಕಾದ್ರೆ ಅವರಿಗೆ ಭಕ್ತಿ ಭಾವನೆಗಳು ಪರ್ಫೆಕ್ಟ್ ಆದಂಥ ವಿಚಾರಗಳು ಇರಲ್ಲ. ನೂರಾರು ಕಿಲೋಮೀಟ್ರು, 200-300 ಕಿಲೋಮೀಟ್ರ್ ಹೋಗಿ ನೋಡಿದ್ರೆ ಜನಗಳ ಒಂದು ಪರಿಸ್ಥಿತಿ, ಅವ್ರ ವಿದ್ಯಾ, ಮತ್ತೊಂದು ಇನ್ನೊಂದು ಮತ್ತೊಂದು ಎಲ್ಲ ಗೊತ್ತಾಗುತ್ತೆ.
ಕಾಣಿಸುತ್ತೆ, ಹ್ಞೂ
ಇಲ್ಲಿ ಕುತ್ಕೊಂಡ್ಬಿಟ್ಟು ನಾವು ಐಷಾರಾಮಿಯಾಗಿದ್ದೀವಿ, ಮೆಟ್ರೋನಲ್ಲಿ ಓಡಾಡ್ತೀವಿ, ಅದು ಹಾಗೆ ಇದೀಗೆ ಅದಿಲ್ಲ ಇದಿಲ್ಲ ಅಂತ ಹೇಳೋದಲ್ಲ. ಎಲ್ಲ ಇದೆ, ಎಲ್ಲ ವಿಚಾರಗಳಿದೆ.
ಹಾಂ
ಎಲ್ಲರಿಗೂ ಎಲ್ಲ ಅನುಭವಗಳಾದಾಗೆ ಅವ್ರಿಗೆ ಗೊತ್ತಾಗೋದು. ಅನುಭವ ಆಗೋ ತನಕ ಏನೂ ಗೊತ್ತಾಗಲ್ಲ. ಈಗ ಹುಟ್ಟಿದಾಗಿಂದನೂ ಬರೀ ತುಪ್ಪನ ತಿನ್ಕೊಂಡು ದೊಡ್ಡವರಾಗ್ಬಿಟ್ರೆ ಅವ್ರಿಗೇನೂ ಗೊತ್ತಿರಲ್ಲ. ಪ್ರಾಬ್ಲಮ್ ಕಷ್ಟ ಸುಖ ಬಿದ್ದಿದ್ರೇ ಅವನಿಗೆಲ್ಲ ಗೊತ್ತಾಗೋದು. ಆ ರೀತಿಯಾಗಿ ಎಲ್ಲ ವಿಚಾರಗಳು ಇದ್ದಾವೆ ಇಲ್ಲಿ. ಹಾಗೆಯೇ ಒಂದು ಅದೇ ರೀತಿಯಾಗಿ ಏನು ಹೇಳ್ತೀನಿ ನಾನು, ಔಷಧಿ ಕೈಮಸ್ಕು ಮಾಡಲ್ಲ, ಅದು ವಿದ್ಯೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದಿದೆ, ನಮ್ಮ ಹತ್ರನೇ ಇದೆ ಅದು.
ಹಾಂ ಹ್ಞೂ ಹ್ಞೂ
ಈಗ ಗಂಡ ಹೆಂಡ್ತಿ
ಹಾಂ
ಬಿಟ್ಟು ಹೋಗ್ತಾ ಇದ್ರೆ ಅವ್ರನ್ನ ಸರಿ ಮಾಡ್ತೀವಿ ನಾವು,
ಒಟ್ಟುಗೂಡಿಸೋದು.
ಅದು ಕೈಮಸ್ಕೆ ಮದ್ದೆ ಅದು.
ಹ್ಞೂ ಹೌದಾ?
ಹೌದು, 100% ನಾನು ಮಾಡ್ತೀನಲ್ವಾ, ನಾನು ಮಾಡಿಸ್ತೀನಿ, ಮಾಡ್ತೀನಲ್ವ, ಇರೋದು ಹೇಳ್ತೀನಿ.
ಓಕೆ ಓಕೆ, ಅಂದರೆ ಇದು ಒಳ್ಳೆಯ ದಾರಿನಲ್ಲಿ ಇದನ್ನು ಬಳಸ್ಕೋಬೋದು ಅಷ್ಟೆ.
ಹಾಂ, ಅವರು ಫ್ಯಾಮಿಲಿ ಕೆಟ್ಟೋಗ್ಬಿಟ್ರೆ ಅವ್ರ ಮಕ್ಕಳ ಗತಿ ಏನು, ಅವ್ರ ಗೌರವ ಏನು, ಅವ್ರ ಮಾನ ಮರ್ಯಾದೆ ಏನು?
ಹಾಂ ಓಕೆ. ಹ್ಞೂ ಕುಟುಂಬನ ಮತ್ತೆ ಸೇರಿಸ್ಬೇಕು.
ಇವಾಗ ಗಂಡ ಕೆಟ್ಟವನಾಗ್ಬಿಟ್ಟು ಕುಡುಕನಾಗ್ಬಿಟ್ಟು ಒಂದು ಒಳ್ಳೆ ಹೆಣ್ಮಗುಗೆ ಜೀವನ ಹಾಳು ಮಾಡಿಬಿಟ್ರೆ ಅವಳು ನಿನ್ನ ಹತ್ರ ಬಿಟ್ಟು ಹೋದ್ಮೇಲೆ ಅವಳು ಬೇರೆ ಬೇರೆ ಒಂದು ಸಂಸಾರ ಮಾಡ್ತಾಳೆ.
ಇಲ್ಲಿ ಪರಿಸ್ಥಿತಿ ಹಾಳಾಯಿತು,
ಸಂಸಾರ ಮಾಡಿದಾಗ ಪಕ್ಕದಲ್ಲಿ ನೀನು ನೋಡ್ಕೊಂಡು ಹೆಂಗಿರೋದು, ಮನೆತನ ಏನು, ಗೌರವ ಏನು, ಘನತೆ ಏನು, ಅವಾಗ ಏನು ಮಾಡಬೇಕು?
ಕುಟುಂಬ
ಅವರನ್ನು ಸರಿಪಡಿಸೋದಕ್ಕೆ ನಾವು ಸಾಧ್ಯವಾದಷ್ಟು ಸಾಹಸ ಮಾಡಬೇಕು, ಟ್ರೈ ಮಾಡಬೇಕು, ಇರ್ತಕ್ಕಂಥ ವಿದ್ಯೆಗಳನ್ನೆಲ್ಲ ನಾವು ವಿಮರ್ಶನೆ ಮಾಡಬೇಕು.
ಬಳಸ್ತೀರ.
ಲೋಕ ಕಲ್ಯಾಣಕ್ಕೆ ಏನು ಬೇಕಾದ್ರೂ ಮಾಡಬೇಕು, ಒಳ್ಳೇದನ್ನು ಮಾಡೋದಕ್ಕೆ ಏನು ಬೇಕಾದ್ರೂ ಮಾಡಬೇಕು, ನಾವು ಮಾಡಬೇಕು, ಯಾಕವ್ರು ಚೆನ್ನಾಗಿರೋದಕ್ಕೆ.
ಹ್ಞೂ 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 ಹೌದು.
ಆದ್ದರಿಂದ ಅದೇ ರೀತಿಯಾಗಿ ಇದಿದೆ, ಕೈಮಸ್ಕು ಮದ್ದು ಹಿಡಿಯೋದೆಲ್ಲ ಇದೆ.
ಹ್ಞೂ
ಅದೇ ರೀತಿಯಾಗಿ ಅದನ್ನು ವಾಮಿಟ್ ಮಾಡಿಸೋದು ಬೇಡ ಅಂತ ನಾನು ಹೇಳ್ತೀನಿ.
ಹ್ಞೂ ಓಕೆ.
ವಾಮಿಟ್ ಮಾಡಿಸೋದು ಬೇಡ, ಅದು ಸರಿ ಇಲ್ಲ.
ಹ್ಞೂ
ಅದು ನಾವು ತಿಂದಿದ್ದು ಇಲ್ಲಿ ಇರೋದು ಇಲ್ಲ, ನಮ್ಮ ಬ್ಲಡ್ಗೆ ಅಟ್ಯಾಚ್ ಆಗುತ್ತೆ, ಅದು ಬ್ರೈನ್ಗೆ ಎಫೆಕ್ಟ್ ಆಗಿ ಅವ್ರ ಕಡೆ ಗಮನ ಬರುತ್ತೆ, ಅದಿರೋದು ಆ ರೀತಿ.
ಹ್ಞೂ ಓಕೆ.
ವಾಮಿಟ್ ಮಾಡಿದ್ರು ಬರಲ್ಲ, ಇನ್ನೊಂದು ಮಾಡಿದ್ರು ಬರಲ್ಲ.
ಜೀರ್ಣ ಆಗಿಬಿಡುತ್ತೆ. ಹ್ಞೂ
ಅರ್ಥ ಆಯ್ತಾ? ಅದು ವಿಚಾರ. ಹಾಗೆ ಕೆಲವ್ರಿಗೆಲ್ಲ ಅಪನಂಬಿಕೆಗಳು, ಏನು ಹುಚ್ಚರು, ಹುರುಳಿ ಕಾಳು ಹಾಕೋದು, ಮೂತ್ರ ಮಾಡೋದು, ಅದರಲ್ಲಿ ಕಪ್ಪಗಾಗ್ಬಿಡ್ತದೆ.
ಹ್ಞೂ ಹಾಂ
ಒಳ್ಳೆಯವನು ಮಾಡಿದ್ರು ಮೂತ್ರ ಕಪ್ಪಗಾಗುತ್ತೆ, ಕೆಟ್ಟವನು ಮಾಡಿದ್ರು ಔಷಧಿ ಇರೋನು ಮಾಡಿದ್ರು ಕಪ್ಪಗಾಗುತ್ತೆ, ಇಲ್ದೋನು ಮಾಡಿದ್ರು ಕಪ್ಪಗಾಗುತ್ತೆ. ಅದು ಇವ್ರಿಗೆ ಅರ್ಥ ಆಗ್ತಾ ಇಲ್ಲ ಅದು.
ಹಾಂ ಓಕೆ.
ಇದು ಭಯಂಕರವಾದಂಥ ಮೂತ್ರ ಈಟು, ಹುರುಳಿಕಾಳು ಭಯಂಕರವಾದಂಥ ಈಟು, ಈಟು ಗೀಟಿಗೆ ಎರಡು ಸೇರಿದ್ರೆ ಕಪ್ಪಾಗ್ಬಿಡ್ತೈತೆ.
ಹ್ಞೂ ಓಕೆ, ಓವರ್ ಹೀಟ್ ಆಯ್ತಲ್ಲ.
ಅದು ಅರ್ಥ ಆಗಬೇಕು.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ, ನುಗ್ಗೆ ಸೊಪ್ಪು ಕೈಯಲ್ಲಿ ಹಿಂಡ್ಬಿಟ್ರೆ ಗಟ್ಟಿ ಆಗ್ಬಿಡ್ತು ಅಂತಾರೆ.
ಹ್ಞೂ ಹ್ಞೂ
ನುಗ್ಗೆ ಸೊಪ್ಪಿನ ರಸ ತುಂಬ ಸೆನ್ಸಿಟಿವ್.
ಹ್ಞೂ.
ಮನುಷ್ಯನ ಈಟಿಗೆ ಅದು ಗಟ್ಟಿ ಆಗುತ್ತೆ.
ಗಟ್ಟಿಯಾಗುತ್ತೆ. ಹ್ಞೂ
ಅದಕ್ಕೆ ಮದ್ದಿಡಿದೆ ಅಂತಲ್ಲ ಅರ್ಥ. ಅದರ ಅರ್ಥನೇ ಬೇರೆ ಇದೆ, ಅದನ್ನು ಕಂಡುಹಿಡಿಯೋ ರೂಪನೇ ಬೇರೆ ಇದೆ, ರೀತಿನೇ ಬೇರೆ ಇದೆ, ಅದರ ಸಬ್ಜೆಕ್ಟೇ ಬೇರೆ ಇದೆ, ಪಾಠನೇ ಲೆಸನ್ನೇ ಬೇರೆ ಇದೆ.
ಹ್ಞೂ ಹ್ಞೂ. ಓಕೆ.
ಏನೂ ಗೊತ್ತಿಲ್ಲದವ್ರು ಇದನ್ನು ಮಾಡೋದು.
ಹ್ಞೂ
ಅರ್ಥ ಆಯ್ತಾ? ಗೊತ್ತಿರಬೇಕು, ಅದ್ರ ಬಗ್ಗೆ ವಿಚಾರ ಗೊತ್ತಿರ್ಬೇಕು, ಪರ್ಫೆಕ್ಟಾಗಿ ವಿಚಾರ ಗೊತ್ತಿರ್ಬೇಕು. ಏನೇ ಮಾತಾಡಬೇಕಾದ್ರೆ ಅದು ಗೊತ್ತಿರ್ಬೇಕು, ಅನುಭವ ಇರಬೇಕು ನಿಮಗೆ.
ಹ್ಞೂ ಹ್ಞೂ.
ಅದೇ ರೀತಿಯಾಗಿ ಈಗ ಮನೆಗಳ ಹತ್ರ ಏನೋ ಊತಿತ್ತಾರೆ, ಎತ್ತಾಕ್ಬಿಟ್ರು ಬಂದು ಯಾರೋ.
ಹೌದು.
ನಮ್ಮ ಮನೆ ಹತ್ರ ಏನೋ ತೊಂದರೆ ಆಗ್ತಾಯಿತ್ತು, ಯಾರನ್ನೋ ಮಾಂತ್ರಿಕನ ಕರೆಸಿದ್ವಿ, ಅವ್ರು ಇಲ್ಲಿ ಅಗದ್ರು, ಇಲ್ಲಿ ತೆಗೆದ್ರು, ಇಲ್ಲಿ ಉಣಿದ್ರು, ಇಲ್ಲಿ ಎತ್ತಿದ್ರು ಅಂತ ಹೇಳ್ತಾರೆ.
ಹ್ಞೂ
ನನ್ನ ಅನುಭವ ನಾನು ನೇರವಾಗಿ ಹೇಳ್ತೀನಿ, ನೇರ ನೇರ
ಹ್ಞೂ.
ನಿಮ್ಮಲ್ಲಿ ನಾನು ನೇರ ನೇರ ನಿಮ್ಮಲ್ಲಿ ಹಂಚ್ಕೊತಾ ಇದ್ದೀನಿ. ನಾನು ಯಾರಿಗೋ ಹೆಸರು ಬರಬೇಕು ಅಂತ ಕಿರೀಟಕ್ಕೋಸ್ಕರ ಹೇಳ್ತಾ ಇಲ್ಲ.
ಓಕೆ. ಹ್ಞೂ
ಈಗ ನೀವು ನನ್ನ ಆಪ್ತರು, ನಮ್ಮನ್ನು ನಾಲ್ಕು ಜನಕ್ಕೆ ಪರಿಚಯ ಮಾಡಿದಂಥವರು, ನನ್ನ ರೀತಿಯಲ್ಲಿ ಎಷ್ಟೋ ಜನ ವಿದ್ಯೆ ಇರ್ತಕ್ಕಂಥವ್ರನ್ನ ಕರೆದು ನನ್ನ ಜನಗಳಿಗೆ ಒಂದು ಒಳ್ಳೆಯದಾಗಲಿ ಅಂತಕ್ಕಂಥ ಒಂದು ವಿಚಾರವಂತರು ನೀವು.
ಹ್ಞೂ. ವಿಚಾರ ತಿಳಿಸ್ತಾ ಇದ್ದೀವಿ.
ಆವಾಗ ನಿಮಗೆ ನಾವು ಇದನ್ನು ಮರೆಮಾಚೋದ್ರಿಂದ ಏನು ಲಾಭ ಏನಿಲ್ಲ ಅಲ್ವಾ?
ಹ್ಞೂ.
ಮರೆಮಾಚಬಾರ್ದು, ಇದನ್ನು ಮರೆಮಾಚಿಸಬಾರ್ದು. ನಾವು ಮರೆಮಾಚೋದ್ರಿಂದ ಲಾಭ ಏನು ಇಲ್ಲ ಅಂತಕ್ಕಂಥ ವಿಚಾರವಾಗಿ ನಾನು ಏನು ಮಾತಾಡ್ತೀನಿ, ಯಾವುದೇ ಒಂದು ವ್ಯಕ್ತಿ
ಹೌದು. ಹ್ಞೂ ಹ್ಞೂ
ಪೂಡುಪು ಅಂದರೆ ಊತ ಹಾಕಿರೋದನ್ನು ನಾನು ತೆಗಿತೀನಿ ಅಂದರೆ ನಾನು ಅದನ್ನು ಒಪ್ಕೊಳ್ಳಲ್ಲ.
ಹ್ಞೂ ಹ್ಞೂ.
ನನ್ನ ಅನುಭವ ಸಿದ್ಧಾಂತ.
ಓಕೆ. ಹ್ಞೂ
ಯಾಕೆ ಅಂದರೆ
ಹ್ಞೂ.
ಅದನ್ನು ಐಡೆಂಟಿಫೈ ಮಾಡೋದು ಅಷ್ಟು ಸುಲಭ ಅಲ್ಲ.
ಬಟ್ ಊತಿಕ್ಕಿರೋ ಸತ್ಯ ಐತೆ.
ಇರುತ್ತೆ, ಹೇಳ್ತೀನಿ ಕೇಳಿ.
ಹ್ಞೂ
ಆ ಐಡೆಂಟಿಫಿಕೇಷನ್ ಮಾಡೋಂಥ ವಸ್ತುವು 1000 ಜನ ವೈದ್ಯರಲ್ಲಿ ಒಬ್ಬನಲ್ಲೂ ಇಲ್ಲ.
ಹ್ಞೂ ಹ್ಞೂ
ಏನಾದ್ರ ಹೆಸರು? ಆಂಜನೆ.
ಹ್ಞೂ. ಅಂಜನ. ಹ್ಞೂ
ಯಾಕೆಂದರೆ ಮಾತಾಡಲೇಬೇಕು ಇವಾಗ, ನಾನೇನು ಮಾಡೋದು? ನೀವು ಕೇಳಿದಾಗ ನಾನು ಮರೆಮಾಚಲ್ಲ ಅಂತ ಹೇಳಿದ್ದೀನಿ.
ಹ್ಞೂ
1000 ಜನ ವೈದ್ಯರಲ್ಲಿ, ಭೂತ ವೈದ್ಯರಲ್ಲಿ ಒಬ್ಬನಲ್ಲೂ ಕಷ್ಟ.
ಹ್ಞೂ.
ನೀವು 1000 ಜನಗಳನ್ನು ಇಂಟರ್ವ್ಯೂ ಮಾಡಿದ್ರು ಒಬ್ಬನೂ ಸಿಗಲ್ಲ.
ಓಕೆ.
ಮಾತುಗಳು ಹೇಳೋದಲ್ಲ ಅದು,
ಸೊ ಅಂಜನ ನೋಡೋರು ಕಡಿಮೆ, ಸಿಗಲ್ಲ, ಅಪರೂಪ.
ತಯಾರು ಮಾಡೋಕ್ಕೆ ಆಗಲ್ಲ ಅದು.
ಹ್ಞೂ
ಆ ಒಂದು ಗಿಡಮೂಲಿಕೆಗಳು, ಅದಕ್ಕೆ ಬೇಕಾದಂಥ ವಸ್ತುಗಳು ಗುರುಗಳು ಕೊಟ್ಟಿಲ್ಲ, ಇವ್ರಿಗೆ ಗೊತ್ತಿಲ್ಲ, ಮರ್ತೋಗಿದ್ದಾರೆ, ಅದು ನಶಿಸೋಗಿದೆ ಆ ವಿದ್ಯೆ.
ಹ್ಞೂ. ಬಟ್ ಇತ್ತು ಅನ್ನೋದು ಕನ್ಫರ್ಮ್.
ಇದು ಇರೋದು ನಿಜ, ಇದ್ದಿದ್ದು ನಿಜ, ಈಗಲೂ ಇದೆ.
ಹ್ಞೂ ಹ್ಞೂ
ಅವ್ರು ಈಚೆ ಬರಲ್ಲ, ಅವರು ಈಚೆ ಬರಲ್ಲ, ಇದೆ, ಅವ್ರು ಆಚೆ ಬರಲ್ಲ, ಖಂಡಿತ ಬರಲ್ಲ.
ಹ್ಞೂ ಹ್ಞೂ
ಧನಾಂಜನ, ಭೂತಾಂಜನ, ಜಲಾಂಜನ, ಬಾಲಾಂಜನ, ಸರ್ವಾಂಜನ ಅಂತಕ್ಕಂಥ ಹೆಸರುಗಳು ಎಷ್ಟೋ ಇದ್ದಾವೆ ಇದಕ್ಕೆ. ತಿಲಕಾಂಜನ, ಅದೃಶ್ಯಾಂಜನ, ಇವೆಲ್ಲ ಇದೆ.
ಅದೃಶ್ಯ ಮಾಡ್ತಕ್ಕಂಥವರು ನನ್ನ ರಿಲೇಷನಲ್ಲೇ ಒಬ್ಬರಿದ್ದರು, ಅವ್ರು ಸತ್ತೋಗಿ 20 ವರ್ಷ ಆಯಿತು.
ಅದೃಶ್ಯ ಅಂದರೆ ಮನುಷ್ಯನೇ ಕಾಣಿಸ್ದೇ ಇರೋ ಥರನ?
ಕಾಣಿಸ್ದೇ ಇರ್ತಕ್ಕಂಥ ವಿದ್ಯೆ. ನನ್ನ ಹತ್ರನೇ ಇದ್ರು ಅವರು, ನಮ್ಮ ರಿಲೇಷನಲ್ಲಿ ಇದ್ರು ಅವರು, ನಮ್ಮ ರಿಲೇಷನಲ್ಲಿ ಇದ್ರು ಅವರು.
ಒಬ್ಬ ಸೂಪರ್ ಸೂಪರ್. ಹ್ಞೂ.
ಅವ್ರಿಗೂ ನನಗೂ 2 years gap. ನಾನು ಹೋಗಿದ್ರೆ ಸಿಕ್ಕಿರೋದು.
ಅಯ್ಯೋ. ಸೊ ತುಂಬಾ ಇದು, ಯಾಕಂದರೆ ಈ ಥರ ವಿದ್ಯೆ ಇತ್ತು ಅನ್ನೋದೇ ಒಂದು ಆಶ್ಚರ್ಯವಾದ ವಿಚಾರ.
ನಿಜ ನಿಜ
ಹ್ಞೂ, ಇತ್ತು.
ನಿಜ
ಹ್ಞೂ.
ನಿಜ.
ಅದೃಶ್ಯ ಅಂದರೆ ಎಷ್ಟು ಸಮಯದವರೆಗೂ ಅದೃಷ್ಟ?
ಅದನ್ನು ನಾವು ಕೆಡಿಸೋ ತನಕ ಅದೊಂದು ಅಂಜನ ನಾವು ಹಣೆಗೆ ಇಟ್ಕೊಂಡ್ರೆ ನಾನು ನಿನಗೆ ಕಾಣಲ್ಲ.
ಓಕೆ,
ಅದನ್ನು ಮತ್ತೆ ಹಿಂಗೆ ಮಾಡೋ ತನಕನೇ ಆಮೇಲೆ
ಎಲ್ಲಿ ಬೇಕು ಓಡಾಡ್ಬೋದು.
ಎಲ್ಲಿ ಬೇಕಾದ್ರೂ ಓಡಾಡ್ಬೋದು.
ಸೊ ಇದು ಆಶ್ಚರ್ಯವಾಗಿದೆಯಲ್ಲ.
ಈಗಲೂ ಕೆಲವು ಕಡೆ ಬಂದು 7 minutes 8 minutes ಒಳಗಡೆ ಮನೇಲಿರೋದೆಲ್ಲ ಈಸ್ಕೊಂಡು ಹೊರ್ಟೋಗ್ತಾರೆ.
ಹಾಂ.
ನೋಡಿದಿರಾ, ಕೇಳಿದಿರಾ? ಇದೇ ಹೊಸಕೋಟೆನಲ್ಲಿ, ನಮ್ಮ ತಿಗಳರಪೇಟೆನಲ್ಲಿ ನಿಮಗೇನೋ ಒಂದು ಇನ್ಶೂರೆನ್ಸ್ ಕಡೆಯಿಂದ ಹಣ ಬಂದಿದೆ ಅಂತೇಳಿ ಒಳಗಡೆಗೆ ಹೋಗಿ ಆ ಒಂದು ಪ್ರಯೋಗ ಮಾಡಿ ಅವ್ರ ಮನೇಲಿರೋದೆಲ್ಲ ಅವ್ರ ಕೈಯಿಂದಲೇ ಈಸ್ಕೊಂಡು ರೈಟು 7 minutes ಆದಮೇಲೆ ಇವರಿಗೆ ನೆನಪು ಬಂದಿದೆ.
ಹ್ಞೂ ಹ್ಞೂ. ಸೊ ಅದು ಆ ಥರ ಯಾಮರ್ಸಿರೋದು
ಹೌದು, ಯಾಮಾರ್ಸೋದಲ್ಲ, ಅದು ವಿದ್ಯೆನೇ, ವಿದ್ಯೆ ಅದು.
ತಂತ್ರವಿದ್ಯೆ. ಹ್ಞೂ ಹ್ಞೂ. ಬಟ್ ಇದೆ ಅಂತ ಆಯ್ತಲ್ಲ, ಮತ್ತೆ ಈ ಥರ ಬಳಸ್ಕೊಂಡಿದ್ದಾರೆ ಅಂದ್ಮೇಲೆ.
ಹೌದು ಹೌದು, ಈಗಲೂ ಇದೆ. ಅವ್ರು ಈಚೆ ಬರಲ್ಲ, ಅವರು ಈಚೆ ಬರಲ್ಲ, ಈಗಲೂ ಇದೆ ಅದು.
ಹ್ಞೂ ಹ್ಞೂ.
ಏನು ಹೇಳ್ತಾರೆ ಅದಕ್ಕೆ? ಮಂಕುಬೂದಿ ಅಂತ ಹೇಳ್ತಾರೆ.
ಮಂಕೆರ್ಚೋದು.
ಮಂಕುಬೂದಿ ಅದನ್ನು ಎರಚಿದ್ದಾರಂದರೆ ಯಾರ್ಯಾರು ಓಡಾಡ್ತಾರೋ, ಯಾರಿಗೆ ಟಚ್ ಆಗುತ್ತೋ ಅವರೆಲ್ಲನೂ 7 minutes 8 minutes
ಹಾಂ. ಜ್ಞಾನ ಇಲ್ಲ.
ಜ್ಞಾನ ಇರಲ್ಲ. ನೀನು ನಾನೇನು ಹೇಳ್ತೀನಿ ಅದು ಕೇಳೋದು ನೀನು ಅಷ್ಟೇ. ಬಟ್ ಇಷ್ಟೇ ನಿಮಿಷ ಅಂತ ಅದು
ಸೊ ಹಾಂ, ಪವರ್ ಅದ್ರದ್ದು ಇರೋವರೆಗೂ.
ಆ ತಕ್ಷಣ ನೆನಪಾಗೋತದ. ಆಮೇಲೆ ಒಂದು 7-8 ನಿಮಿಷ ಅಷ್ಟೇ.
ಹಾಂ.
ಹೋದ ವರ್ಷ ಒಂದು ನಮ್ಮ ಹೊಸಕೋಟೆಲಾಗಿದೆ.
ಬಾ. ಸೊ ಈ ಥರ ಇಲ್ಲೇ ಲೋಕಲ್ ಆಗೈತೆ ಅಂದರೆ ಇನ್ನೂ ಬೇರೆ ಕಡೆ ತುಂಬ ಆಗಿರುತ್ತೆ ನಮ್ಮ ಗಮನದಲ್ಲಿ ಇಲ್ದಂಗೆ.
ಎಲ್ಲೆಲ್ಲ ಆಗುತ್ತೆ.
ಹ್ಞೂ
ಕೆಲವರೆಲ್ಲನೂ ತುಂಬ ಕಷ್ಟ, ಯಾರನ್ನೂ ನಂಬಬಾರ್ದು, ಎಲ್ಲರನ್ನೂ ಸೇರಿಸ್ಕೋಬಾರ್ದು, ಏನೇನು ಹೇಳ್ತಾರೋ ಎಲ್ಲ ಕೇಳಬಾರ್ದು ಜನ.
ಹ್ಞೂ ಹ್ಞೂ. ಹೌದು.
ಯಾರ್ಯಾರಲ್ಲಿ ಏನೇನು ಅಡಗಿದೆಯೋ ಗೊತ್ತಾಗಲ್ಲ.
ಹ್ಞೂ
ವಿದ್ಯೆ ಇದೆ, ಅರ್ಥ ಆಯ್ತಾ?
ಹ್ಞೂ. ಓಕೆ.
ಅದಕ್ಕೆ ಏನು ಹೇಳ್ತಾರೆ? ಮಂಕುಬೂದಿ ಅಂತ ಹೇಳ್ತಾನೆ ಅದು.
ಹ್ಞೂ
ಅದೇ ರೀತಿಯಾಗಿ ಈ ಅಂಜನಗಳು ಈ ರೀತಿ ಈ ನೋಡಂಥ ಅಂಜನ ಈಗ ನೀವು ಮಾಡಿಬಿಟ್ಟು ಹೋದರೆ ನಾನು ಎತ್ಕೊಡೋದು ಅಷ್ಟು ಸುಲಭ ಅಲ್ಲ, ನಾನು ಮಾಡಿಬಿಟ್ಟು ಬಂದರೆ ನೀನು ಎತ್ಕೊಡೋದು ಅಷ್ಟು ಸುಲಭ ಅಲ್ಲ.
ಹ್ಞೂ. ಕಷ್ಟ ಇದೆ.
ಅದನ್ನು ನಾನು ಒಪ್ಕೊಳ್ಳಲ್ಲ.
ಬಟ್ ಅಂಜನ ಇದ್ದರೆ ಸಾಧ್ಯ ಅಂತ ನೀವು ಹೇಳ್ಬೋದು. ನೀವು ಹೇಳಿದ್ದು ಅಂಜನ ಇದ್ದರೆ
ಅಂಜನ ನಾನು ಹೇಳಿದಿದ್ರೆ ಸಾಧ್ಯ, ನಾನು ಹೇಳಿದಂಥ ಅಂಜನ ಇದ್ದರೆ ಸಾಧ್ಯ.
ಆಗುತ್ತೆ. ಹ್ಞೂ ಹ್ಞೂ
ಬಟ್ ವಿಚಾರ ಏನು? ವಾಮಾಚಾರ ಮಾಡೋದು ನಿಜ, ವಾಮಾಚಾರಗಳಾಗೋದು ನಿಜ, ಇದೇ ವಿದ್ಯೆ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವು ತೊಂದರೆಗಳಾಗೋದು ನಿಜ.
ಹ್ಞೂ
ಅದನ್ನು ಸರಿಪಡಿಸೋದಕ್ಕೆ ಓವರಾಲ್ ಪರಿಹಾರ ಶಾಂತಿ ಪ್ರಯೋಗಗಳು ಇದ್ದಾವೆ ನಿಜ.
ಹ್ಞೂ ಹ್ಞೂ.
ಬಟ್ ಇದು ಅಲ್ಲ. ಬಟ್ ಒಂದು ಭೂಮಿಯಲ್ಲಿ, ಒಂದು ಲೇಔಟಲ್ಲಿ, ಒಂದು ಸೈಟಲ್ಲಿ ಇದೆಲ್ಲ ಮಾಡೋದು ನಿಜ ಮಾಡಿರ್ತಾರೆ, ಮಾಡ್ತಾರೆ, ಸ್ತಂಭನ ಮಾಡ್ತಾರೆ.
ಹ್ಞೂ.
ಸ್ತಂಭನ ಮಾಡಿದ್ರೆ ಏನಾಗ್ತದೆ, ಅದು ಸೇಲ್ ಆಗಲ್ಲ, ಅಲ್ಲಿ ಕೆಲಸಗಳು ಆಗಲ್ಲ.
ಸಪೋಸ್ ಈ ಥರ ಇವಾಗ ಆಗಿದೆ ಅಂತ ಇಟ್ಕೊಳ್ಳೋಣ, ಬಟ್ ಎತ್ಕೊಡೋಕೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಇಟ್ಕೊಳ್ಳೋಣ, ಬೇರೆ ರೀತಿ ಯಾವುದಾದ್ರೂ ಪರಿಹಾರಗಳೇನಿದ್ದಾವೆ?
ಓಕೆ, ಬೇರೆ ರೀತಿ ಅದಕ್ಕೆ ಪರಿಹಾರ ಇದೆ.
ಹಾಂ
ಸರ್ವಶೂನ್ಯಗಳಿಗೆ ಉತ್ತಾರು ಅಂತಿದೆ ಪ್ರಯೋಗ.
ಹಾಂ
ಈಗ ಶೂನ್ಯ, ಇದು
ಹ್ಞೂ
ವಾಮಾಚಾರ ಅಂತಕ್ಕಂಥದ್ದು ಶೂನ್ಯ.
ಹ್ಞೂ
ಶೂನ್ಯ ಅಂದರೆ ಏನು? ಕತ್ಲು, ಏನೂ ಇಲ್ಲ ಅಂತ, ಅಲ್ಲಿ ಮುಗೀತು ಅಲ್ಲಿ ಕತೆ ಅಂತ.
ಅಷ್ಟೆ. ಹ್ಞೂ ಹ್ಞೂ ಮಾಡಬೇಕು.
ಶೂನ್ಯ ಪ್ರಯೋಗ, ಶೂನ್ಯ ಮಾಡೋದು, ಶೂನ್ಯ ಮಾಡಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಎಷ್ಟೋ ಭಾಷೆಗಳಿದ್ದಾವೆ ಇದಕ್ಕೆ, ಎಷ್ಟೋ ಕಡೆ ಜನಗಳಿದ್ದಾರೆ, ಒಂದೊಂದು ಪ್ರಾಂತ್ಯದ ಜನ ಒಂದೊಂದು ರೀತಿ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ವಾಮಾಚಾರ ಅಂತಕ್ಕಂಥದ್ದು ಒಂದು ಒಳ್ಳೆ ಭಾಷೆ,
ಓಕೆ.
ಪ್ರಯೋಗ ಆಗಿದೆ ಅಂತಕ್ಕಂಥದ್ದು ಒಂದು ಭಾಷೆ, keduku ಅಂತಕ್ಕಂಥದ್ದು ಅದೊಂದು ಭಾಷೆ, ಶೂನ್ಯ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಭಾಷೆ.
ಹ್ಞೂ
ಈ ರೀತಿ ಭಾಷೆಗಳಿದ್ದಾವೆ, ಬೇಕಾದಷ್ಟು ಭಾಷೆಗಳಿದ್ದಾವೆ, ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಭಾಷೆಗಳಿದ್ದಾವೆ.
ಹ್ಞೂ ಹ್ಞೂ
ಆದರೆ ವಿಚಾರ ಏನು, ಪ್ರಯೋಗ ಮಾಡಿದ್ದಾರೆ, ಅದನ್ನು ತೆಗೆಯೋದಲ್ಲ ಮುಖ್ಯ.
ಹ್ಞೂ ಅದನ್ನು ನಶ್ವರ ಮಾಡಿಬಿಡೋದು, ಅದರ ಪವರ್ ಕಳ್ಕೊಬೇಕು.
ನಶ್ವರ ಮಾಡೋದು, ಅದನ್ನು ನಿರ್ಮೂಲ ಮಾಡೋದು, ಅದರ ಪವರ್ ಕಟ್ ಮಾಡೋದು, ನಮಗೆ ನಮ್ಮ ಕೆಲಸಗಳು ಆಗಂಗೆ ಮಾಡೋದು ಮುಖ್ಯ.
ಓಕೆ. ಸೊ ಅವಶ್ಯಕತೆ ಮಾಡೋಕ್ಕೆ ಸಾಧ್ಯ.
ಅದನ್ನು ಮಾಡಬಹುದು, ಅದನ್ನು ಮಾಡೋರಿದ್ದಾರೆ, ನಾವು ಮಾಡ್ತೀವಿ. ಈ ತೆಗೆಯೋದು ಎತ್ಕೊಡೋದು ಇದು ಬೇಡ.
ಹ್ಞೂ. ಸೊ ಅದು ಎಲ್ಲೇ ಇದ್ಕೊಂಡ್ಲಿ ಅದನ್ನು ಅಲ್ಲೇ ಕ್ಲೋಸ್ ಮಾಡಿಬಿಡೋದು.
ಎಲ್ಲ ವೈದ್ಯರಿಗೂ ಹೇಳ್ತಾ ಇರೋದು ನಾನು, ಎಲ್ಲ ವೈದ್ಯರಿಗೂ ಹೇಳ್ತಾ ಇರೋದು ನಾನು.
ಹ್ಞೂ.
ಯಾರು ವೈದ್ಯರು ಬೇಕಾದರೂ ಕೇಳಿಸ್ಕೊಂಡು ನನಗೆ ಮಾತಾಡ್ಬೋದು, ಏನು ಸ್ವಾಮಿ ಈ ಥರ ಹೇಳಿದ್ದೀರಿ ಅಂತ ಕೇಳ್ಬೋದು, ಅವಾಗ ನಾನು ಹೇಳ್ತೀನಿ.
ಹ್ಞೂ.
ಅದಕ್ಕೆ ನಮ್ಮ ಹತ್ರ ಆನ್ಸರ್ ಇರುತ್ತೆ,
ಸೊ ಅದಕ್ಕೇನು ಬೇಕು ನೀವು ಮಾತಾಡೋಕ್ಕೆ ಸಾಧ್ಯ, ನಿಮ್ಮ ಅನುಭವದ ಮಾತು.
ನಾವು ಮಾತಾಡ್ತೀವಿ, 100% ಮಾತಾಡ್ತೀನಿ ನಾನು. ನಮ್ಮ ಅನುಭವ ನಾನು ಮಾತಾಡ್ತೀನಿ. ಏನಪ್ಪ ನೀನು ಹಿಂಗಿದೆ ಅಂತ, ಏನಪ್ಪ ನಾನು ಹೇಳಿರೋದ್ರಲ್ಲಿ ಏನು ತಪ್ಪಿದ್ರೆ ಹೇಳಪ್ಪ ಅಂತ ನಾವು ಮಾತಾಡ್ಕೊತೀವಿ, ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ.
ಹ್ಞೂ ಹ್ಞೂ. ಸೊ ಅಲ್ಲಿ ಪರಿಹಾರ ಮಾಡಬೇಕಂದ್ರೆ ಆ ಸ್ಪಾಟಿಗೆ ನೀವು ಹೋಗ್ಬೇಕಾಗುತ್ತಾ ಇಲ್ಲ ಇಲ್ಲಿಂದನೇ?
ಸ್ಪಾಟ್ಗೆ ಹೋಗಬಹುದು, ಸ್ಪಾಟ್ಗೆ ಹೋಗದೆ ಇಲ್ಲೇ ಮಾಡಿ ಕೊಡಬಹುದು, ಅವರು ನಾವು ಹೇಳಿದ ರೀತಿ ಮಾಡ್ಕೋಬೇಕು.
ಸೊ ಅದು ಸದ್ಯಕ್ಕೆ ನೀವೇನು ಹೇಳ್ತೀರೋ ಅದು ಆಯಿತು ಅಂದಾಗ ಅಲ್ಲಿ ಕ್ಲಿಯರ್ ಆಗುತ್ತೆ.
ಕೆಲವು ಬಂಗಲೆಗಳು, ಕೆಲವು ಪ್ರಾಪರ್ಟಿಗಳು ಆಳು ಬಿದ್ದೋಗಿದ್ದಾವೆ,
ಹ್ಞೂ. ಪಾಳು ಬಿದ್ದಿದ್ರು ಇದ್ದಾವೆ.
ಅದಕ್ಕೆಲ್ಲ ಪ್ರಯೋಗಗಳೇ ಕಾರಣ,
ಹಾಂ. ಹ್ಞೂ
ಅದಕ್ಕೆಲ್ಲ ಮಾಂತ್ರಿಕನೇ ಕಾರಣ.
ಹ್ಞೂ
ಎಷ್ಟೋ ಬಂಗಲೆಗಳು ಆಳು ಬಿದ್ದಿದ್ದಾವೆ, ನೆಗೆಟಿವ್ ಎನರ್ಜಿನೇ ಕಾರಣ, ಭೂತಗಳೇ ಕಾರಣ, ಪಿಶಾಚಿಗಳೇ ಕಾರಣ.
ಹ್ಞೂ.
100%.
<laughs> ಸೊ ಈ ಕೆಲಸಗಳು ನಡೀತಾ ಇದ್ದಾವೆ. ಹ್ಞೂ.
ಭೂಮಿ ಹುಡ್ದಾಗಿನ ನಡೀತಾ ಇದ್ದಾವೆ, ಈ ಭೂಮಿ ಇರೋ ತನಕ ನಡೀತವೆ,
ಸೊ ಅವುಗಳನ್ನ ಉಚ್ಚಾಟನೆ ಮಾಡಿ ಅಲ್ಲಿಂದ ಕ್ಲಿಯರ್ ಮಾಡಬೇಕಂದ್ರೆ ಪ್ರಯೋಗ ಬಿಟ್ಟು ಬೇರೆ ಆಪ್ಷನ್ಗಳೇ ಇಲ್ವಾ?
ಏನೂ ಆಪ್ಷನ್ ಇಲ್ಲ.
ಹ್ಞೂ.
ಅದಕ್ಕೆ ಪ್ರಯೋಗನೇ ಮೇಯ್ನು.
ಹಾಂ, ಓಡಿಸ್ಬೇಕು.
ಈಗ ಭೂತ ಇದೆ ಅಲ್ಲಿ, ಉಚ್ಚಾಟನೆ ಪ್ರಯೋಗ, ಅದನ್ನು ಉಚ್ಚಾಟನೆ ಮಾಡಬೇಕು, ಅಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು.
ಹಾಂ. ಹ್ಞೂ.
ಅದು ಇಲ್ಲಿ ಭೂಮಿಗಳಲ್ಲಿ ಊತಾಕಿರ್ತಕ್ಕಂಥ ವಿಚಾರಗಳಿದ್ದಾವೆ, ಸ್ತಂಭನ ಕೆಲಸ ಸ್ತಂಭನವಾಗಿದೆ, ಸ್ತಂಭನ ಓಪನ್ ಮಾಡೋಂಥ ವಿದ್ಯೆ ಬೇಕು, ಅದಕ್ಕೆ ಸಂಬಂಧಪಟ್ಟಂಥ ವಿದ್ಯೆಗಳಿರ್ತವೆ.
ಓಕೆ. ಹ್ಞೂ
ಪರಿಹಾರ
ಹ್ಞೂ. ಮಾಡ್ಕೋಬೇಕು.
ಪರಿಹಾರ
ಹ್ಞೂ.
ಸರ್ವದೋಷ ನಿವಾರಣೆ.
ಹ್ಞೂ
ಅದಕ್ಕೇನು ಪ್ರಯೋಗ? ಸರ್ವದೋಷ ನಿವಾರಣೆ. ಸರ್ವ ಅಂದರೆ ಎಲ್ಲ, ಯಾವುದೇ ಇರಲಿ ಎಲ್ಲ, ಸರ್ವದೋಷ ನಿವಾರಣೆ, ಅದಕ್ಕೆ ಸಂಬಂಧಪಟ್ಟಂಥ ಕೆಲಸ.
ಯಾವುದೇ ಇರಲಿ, ಹ್ಞೂ ಹ್ಞೂ ಸೊ ಅಲ್ಲಿ ಕ್ಲಿಯರ್ ಅದು.
ಹೌದು.
ಸೂಪರ್ ಸರ್. ಈಗ ನೀವು ಹೇಳ್ತಾ ಇದ್ದೀರಿ ಭೂತ, ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸಿ, ಬೇತಾಳ, ವೆರೈಟಿ ವೆರೈಟಿ ಹೆಸರುಗಳು ತುಂಬ ಇದ್ದಾವೆ.
ಹ್ಞೂ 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 ರಕ್ತ ಕಾಟೇರಿ, ರಕ್ತ ಕಾಟೇರಿ. ಹ್ಞೂ
ಓವರಾಲಾಗಿ ಒಂದೊಂದು ಶಕ್ತಿಗೆ ಏನೆಲ್ಲ ಒಂದು ಪವರ್ ಇರುತ್ತೆ, ಈ ವಿಚಾರಗಳಾಗಿ ಮಾತಾಡ್ಬೇಕು ನಾವು ಅಂದರೆ, ಈಗ ಸಿಂಪಲ್ ಒಂದು ಆತ್ಮಕ್ಕೆ ಎಷ್ಟು ಶಕ್ತಿ ಇರುತ್ತೆ, ಆತ್ಮಕ್ಕಿಂತ ಇನ್ನೂ ನೆಕ್ಸ್ಟು ಅದಕ್ಕಿಂತ ಎಕ್ಸ್ಟ್ರಾ ಪವರ್ ಇರೋದು.
ಹ್ಞೂ
ಈಗ ಪಿಶಾಚಿ ಅಂದಾಗ ಅದು ಇನ್ನೂ ಒಂದು ಕೇಳೋಕ್ಕೇ ಇದೇನೋ ದೊಡ್ಡದಾಗೈತೆ ಅನಿಸುತ್ತೆ. ಬ್ರಹ್ಮ ರಾಕ್ಷಸಿ ಅಂದರೆ ಅದಕ್ಕಿಂತ ಏನೋ ಪವರ್ ಐತೆ, ಬೇತಾಳ ಅಂದರೆ ಅದಕ್ಕಿಂತ ಏನೋ ಪವರ್ ಕಾಣಿಸ್ತಾ ಇದೆ. ಸೊ ವೇರಿಯೇಷನ್ನು ಯಾವ ಏನು ಎತ್ತ ಯಾವುಗಳನ್ನೇ ಹಂಗೆ ಬಳಸ್ಕೊತಾರೆ, ಯಾವ ರೀತಿ ಯಾವ ತೊಂದರೆ ಕೊಡ್ತವೆ, ಈ ವಿಚಾರ
ಈಗ ಭೂತ ದೆವ್ವ.
ಇದು ನೆಕ್ಸ್ಟ್ ಎಪಿಸೋಡಲ್ಲಿ ಮಾತಾಡೋಣ.
ಓಕೆ.